ಮನೆಯಲ್ಲಿ ನಾಲ್ಕು ಜನ, ಐದು ಜನ, ಆರು ಜನ ಇದ್ದಾಗ ಯಾರಾದರೂ ಒಬ್ಬ ವ್ಯಕ್ತಿ ಬ್ಯಾಲೆನ್ಸ್ ಪರ್ಸ್ನಾಲಿಟಿ ಇದ್ದಾರೆ ಅಂತ ಆದಾಗ ಅವರಿಗೆ ನಾವು ಇದೇ ರೀತಿ ವಾತಾವರಣನೇ ಕೊಡಬೇಕು. ಈ ರೀತಿ ಬ್ಯಾಲೆನ್ಸ್ ಪರ್ಸ್ನಾಲಿಟಿ ಅವರು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುವುದಿಲ್ಲ. ಸೊ ಹಾಗಾಗಿ ಇರಿಟೇಷನ್ ಆಗ್ತಾ ಇದ್ರು ಯಾವುದೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಒಪ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲೂ ಕೂಡ ನೀನು ತಪ್ಪು ಮಾಡ್ತಿದ್ಯಾ ಅಂತ ಹೇಳಲ್ಲ ಇವರು, ಸಹಿಸ್ಕಂತಾನೆ ಹೋಗ್ತಾರೆ ಸಹಿಸ್ಕಂತಾನೆ ಹೋಗ್ತಾರೆ.
ಹ್ಮ್ ಹ್ಮ್
ಬಟ್ ಇರಿಟೇಷನ್ ಆಗೇ ಆಗುತ್ತೆ.
ಓಕೆ.
ಯಾವಾಗ ನಮ್ಮ ಲೈಕ್ಸಿಗೆ ಆಧಾರಿತವಾಗಿ ಸಿಚುವೇಶನ್ ನಡೆಯಲ್ಲ ಅವಾಗ ಇರಿಟೇಷನ್ ಆಗಲೇಬೇಕು, ಅದು ಹಾಗೆ ಆಗುತ್ತೆ. ಸೊ ಆ ಟೈಮಲ್ಲಿ ಅವರು ಸಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು ಲಿವರಿಗೆ ತುಂಬ ಅಫೆಕ್ಟ್ ಮಾಡುವಂಥದ್ದು ಇರುತ್ತೆ. ಸೊ ಹಾಗಾಗಿ ಇವರು ಇವರ ಭಾವನೆಗಳನ್ನು, ಅಂದರೆ ಬ್ಯಾಲೆನ್ಸ್ ಪರ್ಸ್ನಾಲಿಟಿಯ ಭಾವನೆಗಳನ್ನು ನಾವು ಸುತ್ತಮುತ್ತ ಇರೋರು ಅರ್ಥ ಮಾಡ್ಕೊಂಡಾಗ ಒಂದು ರೈಟ್ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಲ್ಕನೇ ವ್ಯಕ್ತಿತ್ವ ಡಾಮಿನೆಂಟ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಈ ಡಾಮಿನೆಂಟ್ ಪರ್ಸ್ನಾಲಿಟಿಯವರು ಬಾಂಡ್ ಲೀಡರ್ಸ್ ಇರ್ತಾರೆ. ಇವರು ಯಾವುದೇ ಒಂದು ನಿರ್ಧಾರವನ್ನು ಮಾಡಿದಾಗ ಅವುಗಳನ್ನು ಚೇಂಜ್ ಮಾಡಬೇಕು ಅಂತ ಅವ್ರಿಗೆ ಅನ್ಸಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವ್ರಿಗೆ ಎಲ್ಲವೂ ಸಾಧ್ಯ ಅನ್ನೋ ಭಾವನೆಯಲ್ಲಿ ಅವ್ರು ಇರ್ತಾರೆ. ಈ ಡಾಮಿನೆಂಟ್ ಪರ್ಸ್ನಾಲಿಟಿಯವರು ನಮ್ಮ ಪಾಪ್ಯುಲೇಷನಲ್ಲಿ ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಜನ ಇರ್ತಾರೆ.
ಹ್ಮ್ ಹ್ಮ್
ಇವರು ಪ್ರತಿನಿತ್ಯ ತನ್ನ ಜೀವನದ ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಪ್ರೊಡಕ್ಟಿವಿಟಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಪ್ರೋಗ್ರೆಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಜನ ಎಲ್ಲರೂ ಕೂಡ ನಾನು ಹೇಳಿದ್ದನ್ನ ಫಾಲೋ ಮಾಡಬೇಕು ಅನ್ನೋ ಒಂದು ಭಾವನೆ ಇರುತ್ತೆ. ಯಾಕೆ ಅಂದರೆ ಅವರು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಯಾವುದು ಸರಿ ಅಥವಾ ಯಾವುದು ತಪ್ಪು ಅನ್ನೋದನ್ನು ಪರಿಶೀಲನೆ ಮಾಡುವಂಥ ಒಂದು ಅತ್ಯಧಿಕವಾದಂಥ ಗುಣಲಕ್ಷಣ ಅವರಲ್ಲಿ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಆ ಕಾರಣವಾಗಿ ಸುತ್ತಮುತ್ತ ಇರೋರು ಯಾರು ಗೋಲ್ಸ್ ಮೇಲೆ ಫೋಕಸ್ ಮಾಡ್ತಿರಲ್ಲ, ಯಾರು ಪ್ರೋಗ್ರೆಸ್ ಮೇಲೆ ಫೋಕಸ್ ಮಾಡ್ತಿರಲ್ಲ, ಅವಾಗ ಈ ಡಾಮಿನೆಂಟ್ ಪೀಪಲ್ ತುಂಬ ಇರಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಆ ಇರಿಟೇಷನ್ ಕೋಪ ಆಗಿ ಟರ್ನ್ ಆಗಿಬಿಡುತ್ತೆ. ಅದು ಅದ ನಂತರ ಲಿವರಲ್ಲಿ ಒಂದು ಹೆಲ್ತ್ ಇಶ್ಯೂಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು ಹೋಗ್ತಾ ಹೋಗುತ್ತೆ. ಸೊ ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ, ಯಾವ ಒಂದು ಹೆಲ್ತ್ ಇಶ್ಯೂ ಅಂದರೆ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ ಬಂದಿದೆ ಅಲ್ಲ, ಆ ವ್ಯಕ್ತಿಯಲ್ಲಿ ತುಂಬ ಇರಿಟೇಷನ್ ಇದೆ, ಆ್ಯಂಗರ್ ಇದೆ, ಅದಕ್ಕೆ ಅವರಿಗೆ ಈ ರೀತಿಯಾದಂಥ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಬರ್ತಾ ಇದೆ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಸೊ ಇಲ್ಲಿ ವ್ಯಕ್ತಿತ್ವಕ್ಕೂ ಲಿವರಿಗೂ ಯಾವ ರೀತಿ ಕನೆಕ್ಷನ್ ಅಪ್ಪ ಅಂತ ಹೇಳಿದ್ರೆ, ಈ ವ್ಯಕ್ತಿತ್ವದವರ ಲೈಕ್ಸ್ಗಳ ಆಧಾರಿತವಾಗಿ, ಇವರುಗಳ ಅರ್ಹತೆಗಳ ಆಧಾರಿತವಾಗಿ ಸಿಚುವೇಶನ್ಸ್ ಯಾವಾಗ ಇರಲ್ಲ, ಜನ ಸುತ್ತಮುತ್ತ ಯಾವಾಗ ಆ ರೀತಿ ಇರಲ್ಲ, ಅವಾಗೆಲ್ಲ ಅವರು ಕೋಪಕ್ಕೆ ಒಳಗಾಗ್ಬಿಡ್ತಾರೆ, ಅವಾಗೆಲ್ಲ ಅವರು ಇರಿಟೇಷನ್ಗೆ ಒಳಗಾಗ್ಬಿಡ್ತಾರೆ.
ಓಕೆ.
ಅದೆಲ್ಲ ಮೆಮೊರೀಸ್ಗಳೇನಾಗ್ತಾ ಹೋಗುತ್ತೆ, ಈ ಲಿವರಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ನಾವು ಏನಂತ ಅನ್ಕೊಂಡಿದೀವಿ ಎಲ್ಲ ತಪ್ಪು ಕಲ್ಪನೆಗಳು. ಓಕೆ, ನಮ್ಮ ಮೆಮೊರಿಗಳೆಲ್ಲ ಬರೀ ಬ್ರೈನಲ್ಲಿ ಮಾತ್ರ ಸೇವ್ ಆಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಇದು ಎಲ್ಲ ಶುದ್ಧ ಸುಳ್ಳು. ನಮ್ಮ ಎಲ್ಲ ಮೆಮೊರಿಗಳು ಕೂಡ ದೇಹದ ಪ್ರತಿಯೊಂದು ಕಣ ಕಣದಲ್ಲಿಯೂ ಸೇವ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಪ್ರತಿಯೊಂದು ಸೆಲ್ಲಲ್ಲಿಯೂ ಕೂಡ ಒಂದು ಬ್ರೈನ್ ಆಗುವಂಥ ಒಂದು ಪೊಟೆನ್ಷಿಯಲ್ ಇದೆ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಂದು ಸೆಲ್ಲಲ್ಲಿಯೂ ಕೂಡ ನಮ್ಮ ಎಲ್ಲ ಮೆಮೊರಿಗಳು ಸೇವ್ ಆಗ್ತಾ ಇರುತ್ತೆ. ಆ ಮೆಮೊರಿ ಸೇವ್ ಆಗೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಇವಾಗ ನಾವು ಕಾರ್ ಓಡಿಸ್ತಾ ಇರ್ತೀವಿ ಅಥವಾ ಬೈಕ್ ಓಡಿಸ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಸೊ ಬ್ರೈನೇ ಎಲ್ಲ ಮೆಮೊರಿಯನ್ನ ಇಟ್ಕೊಂಡಿರಲ್ಲ. ಸೊ ನಾವು ಆಕ್ಸಿಲರೇಟರ್ ಯಾವ ಕೈಯಲ್ಲಿ ಕೊಡಬೇಕು, ಬೈಕ್ ಓಡಿಸ್ತಾ ಇರಬೇಕಾದ್ರೆ ನಮ್ಮ ರೈಟ್ ಹ್ಯಾಂಡನ್ನು ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಲೆಫ್ಟ್ ಸೈಡ್ ಬ್ರೇಕ್ ಅಪ್ಲೈ ಮಾಡ್ಬೇಕಂತ ಹೇಳಿದ್ರೆ ನಾವು ಟೂ ವೀಲರ್ ಅಂತ ಬಂದಾಗ ನಾವು ಲೆಗ್ಗಲ್ಲಿ ಯೂಸ್ ಮಾಡ್ತಾ ಹೋಗ್ತೀವಿ ಬ್ರೇಕ್. ಅದೇ ರೀತಿ ಮೊಫೆಟ್ ಆ ಥರ ಸ್ಕೂಟಿ ಈ ಥರ ಎಲ್ಲ ಬಂದಾಗ ನಮಗೆ ಇವಾಗ ಲೆಫ್ಟ್ ಹ್ಯಾಂಡಲ್ಲೇ ಬ್ರೇಕ್ ಬಂದಿದೆ. ಇವುಗಳನ್ನು ನಾವು ಯಾವಾಗ ಹೆಚ್ಚು ಹೆಚ್ಚು ಅನುಭವಿಸ್ತಾ ಹೋಗ್ತಿರ್ತೀವಿ, ಎಷ್ಟು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವಿ, ಆ ಫಿಂಗರ್ಸ್ಗಳಲ್ಲಿ ಆ ಲೆಗ್ಸ್ಗಳಲ್ಲಿನೇ ಕೂಡ ಆ ಮೆಮೊರಿ ಫಾರ್ಮೇಷನ್ ಆಗಿಬಿಡುತ್ತೆ. ನೀವು ಏನೇ ಯೋಚನೆ ಮಾಡ್ತಾ ಇದ್ರೂ ಕೂಡ ಅಥವಾ ಬೇರೆ ಯಾವುದೋ ಒಂದು ಸಂದರ್ಭದಲ್ಲಿ ಇದ್ರೂ ಸಹ ಈ ಮಾಡುವಂಥ ಪ್ರೋಸೆಸ್ ಅಂತೂ ಈ ಒಂದು ಮಸಲ್ ಮೆಮೊರಿ ಅಂತ ನಾವು ಇದನ್ನು ಕರಿತೀವಿ.
ಹ್ಮ್ ಹ್ಮ್
ಸೊ ಆ ಒಂದು ಮೆಮೊರಿಗಳು ಫಿಂಗರ್ಸಲ್ಲಿ ಮತ್ತು ಲೆಗ್ಸಲ್ಲಿನೇ ಸ್ಟೋರ್ ಆಗಿಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಅರ್ಥ ಮಾಡ್ಕೊಳೋವಂಥದ್ದು ತುಂಬ ವಿಶೇಷವಾಗಿ ಮತ್ತು ಇದು ಸಂಪೂರ್ಣ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ. ಇದನ್ನು ಯಾಕೆ ಹೇಳ್ತಾ ಇದ್ದೀವಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ವಿಚಾರಗಳನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೆಲ್ಲದೂ ಕೂಡ ಬ್ರೈನಲ್ಲಿ ಮಾತ್ರ ಸೇವ್ ಆಗಲ್ಲ, ದೇಹದಲ್ಲಿರುವ ಕಣ ಕಣದಲ್ಲಿಯೂ ಕೂಡ ಸೇವ್ ಆಗ್ತಾ ಇರೋ ಕಾರಣವಾಗಿ ನಾವು ಯಾವುದನ್ನು ಇರಿಟೇಷನ್ ಫೀಲಿಂಗ್ ಮಾಡ್ಕೊಂಡ್ವಿ, ಎಲ್ಲಿ ನಾವು ಕೋಪದ ಮನೋಭಾವನೆ ಅಥವಾ ಒಂದು ಭಾವನೆಯಲ್ಲಿ ಇದ್ದೀವಿ, ಅದು ನಮ್ಮ ಲಿವರಿಗೆ ಅಫೆಕ್ಟ್ ಮಾಡ್ತಾ ಹೋಗುತ್ತೆ. ಹೆಚ್ಚು ಕೋಪ ಇರುವಂಥ ವ್ಯಕ್ತಿ ಯಾವಾಗ ಡ್ರಿಂಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ, ಯಾವಾಗ ಕರೆದ ಪದಾರ್ಥಗಳನ್ನು ತುಂಬ ಜಾಸ್ತಿ ಸ್ವೀಕಾರ ಮಾಡ್ತಾ ಇರ್ತಾರೆ, ಮತ್ತು ಯಾರು ನಾನ್ ವೆಜ್ಗಳನ್ನು ಸ್ವೀಕಾರ ಮಾಡ್ತಾ ಹೋಗ್ತಾರೆ, ಆ ಕೋಪ ಇರೋ ವ್ಯಕ್ತಿಗೆ ಈಗ ಲಿವರ್ ಸ್ವಲ್ಪ ವೀಕ್ ಆಗಿರುತ್ತೆ. ಇದೆಲ್ಲ ರೀತಿಯಾದಂತಹ ಒಂದು ಔಟ್ಸೈಡಿಂದ ವಿಚಾರಗಳನ್ನು ಇನ್ಸೈಡ್ ಬಾಡಿಗೆ ತಗೊಂಡಾಗ ಇಲ್ಲಿ ಲಿವರ್ ಪ್ರಾಬ್ಲಮ್ಸ್ಗಳು ತುಂಬ ಜಾಸ್ತಿಯಾಗಿ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಓಕೆ,
ಇದು ಇಷ್ಟು ಬ್ಯೂಟಿಫುಲ್ ಆಗಿರೋ ಸೀಕ್ರೆಟ್ ಎಲ್ಲರಿಗೂ ಅರ್ಥ ಆಗಬೇಕು. ಇದು ಲೀ ಇದು ಇದು ಜೀವನದ ಒಂದು ಮುಖ್ಯ ಅಂಶ.
ನಿಜ,
ಈ ಅಂಶವನ್ನು ತಿಳ್ಕೊಂಡಾಗ ನಾವೇನು ಮಾಡ್ತಿರ್ತೀವಿ, ನಮಗೆ ಅದು ಯಾವಾಗಲೂ ಕೂಡ ಮಾರಕ ಆಗಿರಲ್ಲ, ಅದು ಪೂರಕವಾಗಿಯೇ ಇರುತ್ತೆ. ಸೊ ಇವಾಗ ಫಾರಿನ್ ಕಂಟ್ರೀಸ್ಗಳಲ್ಲಿ ಅವ್ರಿಗೆ every day drinking is a common thing.
ಹೌದು.
ಅವ್ರಿಗೆ ಯಾಕೆ ಲಿವರ್ ಇಶ್ಯೂಸ್ಗಳು ಬರ್ತಿಲ್ಲ? ಸೊ ಆ ವ್ಯಕ್ತಿಗಳಲ್ಲೂ ಲಿವರ್ ಇಶ್ಯೂಸ್ ಬರುತ್ತೆ. ಅಲ್ಲಿ ಯಾರಿಗೆ ತುಂಬ ಕೋಪ ಇದೆ ಅವ್ರಿಗೆ ಮಾತ್ರ ಬರುತ್ತೆ. ಅಂದರೆ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬ ಜೀವಿಗೂ ನಾನು ಹೇಳ್ತಾ ಇರುವಂಥದ್ದು ಅಪ್ಲೈ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ನೀವು ಕೋಪ ಕಡಿಮೆ ಮಾಡ್ಕೊಂಡಿಲ್ಲ, ಕೋಪನೇ ಬರಲ್ಲ ಆ ವ್ಯಕ್ತಿಗೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಅಡಿಕ್ಷನ್ಸ್ಗಳಿದ್ರೂ ಕೂಡ ಅದು ಲಿವರ್ಗೆ ಅಫೆಕ್ಟ್ ಮಾಡಲ್ಲ. ಕೋಪನೂ ಇದೆ, ಆದರೆ ಇದೆಲ್ಲ ಹ್ಯಾಬಿಟ್ಸ್ಗಳು ಅವ್ರಿಗೆ ಇದೆ ಅಂತ ಆದಾಗ ಅವ್ರಿಗೆ ಡ ಗ್ಯಾರಂಟಿಯಾಗಿ ಲಿವರ್ ಇಶ್ಯೂಸ್ಗಳು ಬರುತ್ತೆ. ಆದರೆ ನಾವು ಏನು ಅರ್ಥ ಮಾಡ್ಕೊಳ್ಬೇಕು, ನಾಲ್ಕು ವ್ಯಕ್ತಿತ್ವದವರಿಗೂ ಕೋಪ ಬಂದೇ ಬರುತ್ತೆ. ಕೋಪ ಅನ್ನೋದು ಸರ್ವೇ ಸಾಧಾರಣ. ಆದರೆ ಈ ನಾಲ್ಕು ವ್ಯಕ್ತಿತ್ವದವರಿಗೆ ಯಾವ ರೀತಿಯಾದಂಥ ವಾತಾವರಣವನ್ನು ಕಲ್ಪಿಸಬೇಕು ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್. ಅವರ ಆಸೆಗಳು, ಅವರ ಇಷ್ಟ ಇಲ್ಲದ ವಿಚಾರಗಳನ್ನು ಬಗ್ಗೆ ನಾವೆಲ್ಲರೂ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಾಗ ಅವ್ರು ಸದಾ ಸಂತೋಷವಾಗಿರ್ತಾರೆ. ಅವಾಗ ಲಿವರ್ ತುಂಬ ಹೆಲ್ದಿ ಆಗಿರುತ್ತೆ.
ಲಿವರ್ ಅನ್ನೋದು ವೀಕ್ ಆಗ್ತಾ ಇದೆ ಅಂದರೆ ಅಲ್ಲಿ ಆ ವ್ಯಕ್ತಿಗೆ ಇರಿಟೇಷನ್ ತುಂಬ ಜಾಸ್ತಿ ಇರುತ್ತೆ ಮತ್ತು ಕೋಪ ತುಂಬ ಜಾಸ್ತಿ ಇರುತ್ತೆ. ಸೊ ಯಾರಿಗೆ ಕೋಪ ಜಾಸ್ತಿ ಇದೆ ಅವರೆಲ್ಲರೂ ಇವತ್ತಿನಿಂದ ತನ್ನ ಬಗ್ಗೆ ತಾನು ಅರ್ಥ ಮಾಡ್ಕೊಳೋ ವಿಚಾರನ ಫಸ್ಟ್ ಸ್ಟಾರ್ಟ್ ಮಾಡಬೇಕು. ತನ್ನ ಬಗ್ಗೆ ತಾನು ಅರ್ಥ ಮಾಡ್ಕೊಳೋದಂದ್ರೆ ಏನು, ನನ್ನಲ್ಲಿರುವಂಥ ಸ್ಟ್ರೆಂತ್ಗಳೇನು, ನನ್ನಲ್ಲಿರುವಂಥ ವೀಕ್ನೆಸ್ಗಳೇನು. ಸೊ ವೀಕ್ನೆಸಸ್ಗಳು ನಮ್ಮ ಅರಿವಿನಲ್ಲಿ ಇರಬೇಕು ಅಷ್ಟೇ, ಆದರೆ ನಮ್ಮ ವೀಕ್ನೆಸ್ಗಳ ಬಗ್ಗೆ ನಾವು ತುಂಬ ಜಾಸ್ತಿ ಫೋಕಸ್ ಮಾಡ್ತಾ ಹೋಗಬಾರ್ದು.
ಹ್ಮ್ ಹ್ಮ್
ಸ್ಟ್ರೆಂತ್ ಮೇಲೆ ಮಾತ್ರ ಫೋಕಸ್ ಮಾಡ್ತಾ ಹೋಗಬೇಕು. ಸ್ಟ್ರೆಂತ್ ಮೇಲೆ ಫೋಕಸ್ ಮಾಡಿದರೆ ಏನಾಗುತ್ತೆ, ನಮಗೆ ಹ್ಯಾಪಿನೆಸ್ ಸಿಗುತ್ತೆ. ವೀಕ್ನೆಸ್ ಮೇಲೆ ಫೋಕಸ್ ಮಾಡಿದ್ರೆ ನಮ್ಗೆ ಏನಾಗುತ್ತೆ, ಅನ್ಹ್ಯಾಪಿನೆಸ್ ಸಿಕ್ಬಿಡ್ತಾ ಹೋಗುತ್ತೆ. ಇವತ್ತು ಎಷ್ಟೋ ಮಕ್ಕಳು ಅನ್ಹ್ಯಾಪಿ ಆಗಿದ್ದಾರೆ ಅಂದರೆ ಯಾಕೆ ಕಾರಣ? ಅಪ್ಪ ಅಮ್ಮಗಳು ಮಕ್ಕಳ ವೀಕ್ನೆಸ್ಗಳನ್ನೇ ನೋಡ್ತಾ ಹೋಗ್ತಾರೆ. ಇವಾಗ ವೈಫ್ ತುಂಬ ಅನ್ಹ್ಯಾಪಿ ಆಗಿದ್ದಾರೆ ಅಂದರೆ ಏನು ಕಾರಣ? ಮನೇಲಿರೋರು ಎಲ್ಲರೂ ಕೂಡ ಹಸ್ಬೆಂಡು ಸೇರಿ ವೈಫಲ್ಲಿರುವಂಥ ನೆಗೆಟಿವ್ ಕ್ವಾಲಿಟಿಗಳನ್ನ ನೋಡ್ತಿದ್ದಾರೆ. ಅದೇ ರೀತಿ ಹಸ್ಬೆಂಡಲ್ಲಿರುವಂತಹ ಒಂದು ಅನ್ಹ್ಯಾಪಿನೆಸ್ನ ನಾವು ಕಾಣ್ತಿದ್ದೀವಿ ಅಂದರೆ ಅವ್ರ ಸುತ್ತಮುತ್ತ ಇರೋರು ಕೂಡ ಅವರಲ್ಲಿರುವಂಥ ನೆಗೆಟಿವ್ ಕ್ವಾಲಿಟಿಗಳನ್ನ ನೋಡ್ತಿದ್ದಾರೆ. ನಾವು ಯುನಿಕ್ ಟ್ರೂತಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಲಾ ಆಫ್ ಪೊಲಾರಿಟಿ ಅಂತ ಒಂದು ಯೂನಿವರ್ಸಲ್ ಥಿಯರಿ ಇದೆ.
ಹ್ಮ್
ಈ ಯೂನಿವರ್ಸಲ್ ಥಿಯರಿ ಏನು ಹೇಳುತ್ತೆ ಅಂದರೆ, ನೀವು ಯಾವ್ದು ಯಾವ ವಿಚಾರದ ಮೇಲೆ ಹೆಚ್ಚು ಗಮನವನ್ನು ಕೊಡ್ತಾ ಹೋಗ್ತೀರಾ, ಫೋಕಸ್ ಮಾಡ್ತಾ ಹೋಗ್ತೀರಾ, ಅದು ತುಂಬ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ ಅಂತ. ನೀವು ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡಿದರೆ ನೆಗೆಟಿವಿಟಿನೇ ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ, ಮತ್ತು ವೀಕ್ನೆಸಸ್ಗಳೇ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅದೇ ರೀತಿ ನೀವು ವ್ಯಕ್ತಿಯಲ್ಲಿರುವಂಥ ಸ್ಟ್ರೆಂತ್ಗಳ ಬಗ್ಗೆ ಫೋಕಸ್ ಮಾಡಿದಾಗ, ಆ ವ್ಯಕ್ತಿಯಲ್ಲಿರುವಂತಹ ಪೊಟೆನ್ಷಿಯಲ್ಗಳ ಬಗ್ಗೆ ಫೋಕಸ್ ಮಾಡಿದಾಗ, ಆ ವ್ಯಕ್ತಿಯಲ್ಲಿರುವಂತಹ ಲೈಕ್ಸ್ಗಳ ಬಗ್ಗೆ ನೀವು ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವುಗಳು ಕೂಡ ತುಂಬ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಅದು ಪ್ರತಿಯೊಬ್ಬ ವ್ಯಕ್ತಿಗೆ ಅವ್ರ ಜೀವನದಲ್ಲಿ ಗೆಲ್ಲಕ್ಕೆ ತುಂಬ ಸಹಾಯ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಇವತ್ತು ಕೋಪವನ್ನು ಹೊಂದಿರೋರು ತನ್ನ ಬಗ್ಗೆ ತಾನು ಅರ್ಥ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟ್. ಜೊತೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ವ್ಯಕ್ತಿತ್ವವನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ವ್ಯಕ್ತಿತ್ವ ವ್ಯಕ್ತಿತ್ವವನ್ನು ನಾವು ಬೇರೆ ಯಾವ ರೀತಿಯಲ್ಲಿಯೂ ಕೂಡ ಅಕ್ಯುರೇಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಎಲ್ಲ ರೀತಿಯಾಗೂ ಜೀವನದಲ್ಲಿ ಕಲಿತಾ ಇದ್ದೀವಿ, ಎಲ್ಲ ಎಕ್ಸ್ಪರ್ಟ್ಸ್ಗಳಿಂದನೂ ಕಲಿತಾ ಇದ್ದೀವಿ. ಅಲ್ಲಿ ನಮಗೆ ವ್ಯಕ್ತಿತ್ವ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕವಾಗಿಯೇ ನಾವು ವ್ಯಕ್ತಿತ್ವ ಅಂದರೆ ಏನು ಅಂತ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇದೆ.
ಸೊ ಅಲ್ಟಿಮೇಟ್ಲಿ ಒಂದು ವ್ಯಕ್ತಿತ್ವ ನಿರ್ಮಾಣದಲ್ಲಿ ಸೆಲ್ಫ್ ಅವೇರ್ನೆಸ್ ಅಥವಾ ಸೆಲ್ಫ್ ರಿಯಲೈಸೇಷನ್ ಜೊತೆ ಮ್ಯೂಚುವಲ್ ಕೋಆಪ್ರೇಷನ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಅದರ್ ಪರ್ಸನಿಂದನೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
Hundred percent.
Okay sir, ಈಗ ಸೆಲ್ಫ್ ಅವೇರ್ನೆಸ್ ಬಗ್ಗೆ ಮಾತಾಡ್ತಾ ಇದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಥವಾ ಬಿಲ್ಡ್ ಮಾಡ್ಬೋದು?
ಮೇಡಮ್, ಸೆಲ್ಫ್ ಅವೇರ್ನೆಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳೋದು second aspect actually.
Hmm hmm
Self what exactly the self awareness ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಅಂದರೆ ನಾನು ಎಲ್ಲಿದ್ದೀನಿ ಅಂತ ತಿಳ್ಕೊಂಡಾಗ ಮಾತ್ರ ನಾನು ಎಲ್ಲಿಗೆ ಹೋಗಬೇಕು, ಯಾವ ಮಾಧ್ಯಮವನ್ನು ಯೂಸ್ ಮಾಡಬೇಕು ಅನ್ನೋದು ನನ್ನ ಬ್ರೈನ್ ನನಗೆ ಗೈಡ್ ಮಾಡುತ್ತೆ.
ಹ್ಮ್ ಹ್ಮ್
ಇವಾಗ ನಾನು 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 ಎಲ್ಲಿದ್ದೀನಿ ಅನ್ನೋದು ನನ್ನ ವ್ಯಕ್ತಿತ್ವ, ಯಾವ ವ್ಯಕ್ತಿತ್ವಕ್ಕೆ ಹೋಗಬೇಕು, ಯಾವ ವ್ಯಕ್ತಿತ್ವದಲ್ಲಿರುವಂತಹ ಅದರ್ ಕ್ವಾಲಿಟೀಸ್ಗಳನ್ನ ನಾನು ಡೆವಲಪ್ಮೆಂಟ್ ಮಾಡ್ಕೊಳೋದು ಅಂತ ಬಂದಾಗ ಅದನ್ನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಥವಾ ವ್ಯಕ್ತಿತ್ವ ವಿಕಸನ ಅಂತ ಹೇಳೋಕ್ಕಾಗುತ್ತೆ.
ಹ್ಮ್ ಹ್ಮ್
So as you as I said that madam, ಈ ಒಂದು ವ್ಯಕ್ತಿತ್ವವನ್ನು ತಿಳ್ಕೊಳಕ್ಕೆ ಆಗ್ತಾ ಇರೋದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮಾತ್ರ.
ಓಕೆ.
ಸೊ ಕೆಲವೊಂದು ಗ್ರೇಟ್ ಪರ್ಸ್ನಾಲಿಟಿಗಳ ಜೊತೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅವ್ರು ಎಲ್ಲರೂ ಸಹ ಹೇಳ್ತಾ ಇದ್ದಾರೆ, ಮುರಳಿ ನಿಮ್ಮ ಈ ಒಂದು ಅನಾಲಿಸಿಸ್ ಏನು ಮಾಡ್ತಾ ಇದ್ದೀರಾ ninety nine to hundred percent accurate ಇದೆ. ನನ್ನ ಜೀವನದಲ್ಲಿ ನಡೆದಂತಹ ಎಲ್ಲ ಘಟನೆಗಳನ್ನು ನೀವು ನನ್ನ ಬ್ರೈನ್ಗೆ ಸಂಬಂಧಪಟ್ಟ ಸಂಬಂಧ ಕನೆಕ್ಷನ್ ಕ್ರಿಯೇಟ್ ಮಾಡಿ ಹೇಳ್ಕೊಡ್ತಿರೋದ್ರಿಂದ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ. ನಾನು ಯಾಕೆ ಇಷ್ಟು ದಿನ ಕೋಪ ಮಾಡ್ಕೊತಿದ್ದೆ ಅಥವಾ ಬೇರೆಯವ್ರ ಮೇಲೆ ತಪ್ಪು ಅರ್ಥಗಳನ್ನ ಮಾಡ್ಕೊತಾ ಇದ್ದೆ ಅಥವಾ ನನ್ನ ಮೇಲೆ ನನಗೇನೆ ಯಾಕೆ ಅಸಮಾಧಾನ ಇತ್ತು ಅನ್ನೋದು ತುಂಬ ಜನ ನಮಗೆ ಹೇಳಿರೋ ಕಾರಣ. ಸೊ ಈ ಒಂದು ಕಾನ್ಸೆಪ್ಟ್ನ ನಾವು ಯಾಕೆ ಎವ್ರಿ ಇಂಡಿವಿಜುವಲ್ಸ್, ಸೊ ಎಲ್ಲರೂ ಯೂನಿಕ್, ಈ ಸೃಷ್ಟಿಯಲ್ಲಿ ಎಲ್ಲರೂ ಯೂನಿಕ್ ಅಂತ ಗೊತ್ತಿದೆ, ನಾನು ಹೇಳ್ತಾ ಇದ್ದೀನಿ. ಆದರೆ ಯಾವ್ಯಾವ ರೀತಿ ಯೂನಿಕ್ ಅನ್ನೋದನ್ನ ನಾವು ತುಂಬ ಜನರ ಜೊತೆ ಕೆಲಸ ಮಾಡ್ತಾ ಇರೋದ್ರ ಮೂಲಕ, ಅಸೆಸ್ಮೆಂಟ್ ಮಾಡ್ತಾ ಇರೋದ್ರ ಮೂಲಕ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳೋದಾಗಿದೆ. ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮಾತ್ರ ನಾನು ಸೆಲ್ಫ್ ಅವೇರ್ನೆಸ್ನ ನೋಡೋಕ್ಕಾಗುತ್ತೆ. ಯಾಕೆಂದರೆ ನಿಮಗೊಂದು ಪ್ರಾಪರ್ ಗೇಜ್ ಸಿಗುತ್ತೆ ಮೇಡಮ್, ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅಂತ, ಯಾವುದಿದೆ ಯಾವುದು ನನ್ನ ಹತ್ರ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು, ಯಾವುದು ಅತಿಯಾಗಿದೆ ಯಾವುದರ ನಾನು ಕಡಿಮೆ ಮಾಡ್ಕೊಳ್ಬೇಕು, ಇದರಿಂದ ನನಗೆ ಎಷ್ಟು ಖುಷಿ ಇದೆ, ಇನ್ನೊಬ್ಬರಿಗೆ ಎಷ್ಟು ನೋವಿದೆ, ಇದೆಲ್ಲದನ್ನು ನಾವು ಅರ್ಥ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಇವಾಗ ನಾವು ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ವ್ಯಕ್ತಿ ಅರುವತ್ತು ವರ್ಷ ಬಾಳ್ತಾನೆ ಅಂದರೆ ಅರುವತ್ತು ವರ್ಷ ಅವನ ಬಗ್ಗೆ ಅವ್ನು ತಿಳ್ಕೊಂಡೇನೆ ಅವ್ರು ಹೋಗ್ಬಿಡ್ತಾರೆ.
ಹ್ಮ್
ಅದೇ ಅರವತ್ತು ವರ್ಷದಲ್ಲಿ ಬೇರೆಯವರೆಲ್ಲ ಹಿಂಗಿರ್ಬೇಕು ಅಂತ ಯಾವುದೋ ಒಂದು ಕಲ್ಪನೆಯಲ್ಲಿ ಭ್ರಮೆಯಲ್ಲಿ ಜೀವನ ಮಾಡಿಬಿಡ್ತಾರೆ. ಸೊ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ತನಗೇನು ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳುತ್ತೆ, ಸುತ್ತಮುತ್ತ ಇರೋರಿಗೂ ಕೂಡ ಏನು ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳಿದಾಗ ವ್ಯಕ್ತಿತ್ವ ತಾನಾಗೇ ವಿಕಸನ ಆಗುತ್ತೆ. ತಾನಾಗೇ ವಿಕಸನ ಆಗುತ್ತೆ ಅಂದರೆ ಹೇಗೆ ಅಂದರೆ ತನ್ನ ಬಗ್ಗೆ ತಾನು ಅರಿತಾಗ ನೇಚರೇ ಎಲ್ಲದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ.
ಓಕೆ.
ಅದೆಲ್ಲ ತುಂಬ ಪಾಸಿಟಿವ್ ಆಗಿ ಹೆಲ್ದಿಯಾಗಿ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಸೆಲ್ಫ್ ಅವೇರ್ನೆಸ್ ತನ್ನ ಬಗ್ಗೆ ತಾನು ತಿಳ್ಕೊಳ್ಳೋಂಥದ್ದು UNIQUE TRUTH ಮೂಲಕ, ಅದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ನಾವು ತಿಳಿಬೋದಾಗಿದೆ.
ಓಕೆ ಸರ್, ಹೇಗೆ ಒಬ್ಬ ವ್ಯಕ್ತಿಯಲ್ಲಿ ಹಲವಾರು ರೀತಿಯ ವೈಶಿಷ್ಟ್ಯತೆಗಳಿರುತ್ತೆ, ವಿವಿಧ ರೀತಿಯ ವ್ಯಕ್ತಿತ್ವಗಳಿರುತ್ತೆ ಅಂತ ತಿಳಿಸ್ಕೊಟ್ರಿ. ಅದನ್ನು ಹೇಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಕಂಡ್ಕೋಬಹುದು ಅಂತ ತಿಳ್ಕೊಟ್ರಿ.
ಎಸ್,
ಕಾರ್ಯಕ್ರಮಕ್ಕೆ ಬಂದದಕ್ಕೆ ಧನ್ಯವಾದ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ಸಂಚಿಕೆಯ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಆಯುಷ್ ಟಿವಿ. ನಮಸ್ಕಾರ.